ಸ್ವಾಗತ. ಇವತ್ತು ನಿಮ್ಮ ಮುಂದೆ ನೇರ ಪ್ರಸಾರದಲ್ಲಿ ನಾನು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ನ್ಯೂಸ್ ಅಪ್ಡೇಟ್ ಏನಾಗ್ತಾ ಇದೆ ಅಂತಂದ್ರೆ, ಗೌತಮ್ ಅದಾನಿಯ ಒಂದು ಅವರ ಬಂಧನ ಆಗುತ್ತಾ ಅಂತ ಹೇಳಿ ಹೆಚ್ಚು ಮಾಹಿತಿಗಳು ಬರ್ತಾ ಇದೆ. ಸೊ ಈ ಬಂಧನ ಆಗೋದಕ್ಕೆ ಏನ್ ಕಾರಣ, ಯಾಕೆ ಅವ್ರ ಮೇಲೆ ಪ್ರೊಸೀಡಿಂಗ್ಸ್ ಏನೇನು ಆಗುತ್ತೆ ಅಂತ ಕೂಡ ಒಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆಯ ನಡುವೆನೆ ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರ ಒಂದು ಅವರ ಇದಕ್ಕೆ ಇದೇ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅಮೆರಿಕದ ವಿರುದ್ಧ ಮಾತನಾಡ್ತಾ ಇರಲ್ಲ ಅಂತ ಹೇಳಿ ಹೇಳ್ತಾರೆ. ನರೇಂದ್ರ ಮೋದಿ ವಿರುದ್ಧ ಮಾತನಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಅಲ್ಲಿ ಒಂದು ರಾಹುಲ್ ಗಾಂಧಿ ಅವರ ಮೊದಲು ಅವರ ಹೇಳಿಕೆಯನ್ನ ನಿಮ್ಗೆ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅವರು ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರ ಒಂದು ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಏನು ಟ್ವೀಟ್ ನೋಡೋಣ, ಟ್ವೀಟ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನು ಟ್ವೀಟ್ ಅಂದ್ರೆ, India please understand, India please understand the reason PM Modi cannot stand up to President Trump despite his repeated threats is ongoing the US investigation into Adani. And the threat is to expose the financial links between Modi, Adani and Russian oil deals. ನೋಡಿ, ಬಹಳ ಸ್ಪಷ್ಟವಾಗಿದೆ, ಬಹಳ ಸ್ಪಷ್ಟವಾಗಿದೆ. India please understand, Rahul Gandhi tweet ಓದ್ತಾ ಇದ್ದೀನಿ ನಿಮ್ಗೆ. ಅವ್ರು ಹೇಳ್ತಾ ಇದ್ದಾರೆ, the reason PM India please understand, Bharat ದೇಶವೇ ಅರ್ಥ ಮಾಡ್ಕೊಳ್ಳಿ. The reason PM Modi cannot stand up to President Trump, ಅಮೆರಿಕದ ಡೊನಾಲ್ಡ್ ಟ್ರಂಪ್ ವಿರುದ್ಧ ಯಾಕೆ ಮಾತಾಡಲ್ಲ ಅಂತಂದ್ರೆ ಅವರು, despite his repeated threats is ongoing US investigation into Adani. ಅದಾನಿಯ ತನಿಖೆಯನ್ನ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು ತನಿಖೆ ಮಾಡ್ತೀವಿ, ತನಿಖೆ ಮಾಡ್ತೀವಿ ಅಂತೇಳಿ, ಯಾಕೆಂದ್ರೆ ಅದಾನಿ ಅರೆಸ್ಟ್ ಆಗ್ತಾರೆ ಅಂತ ಹೇಳಿ. ಇನ್ನೊಂದು ಥ್ರೆಟ್ ಏನು ಅಂದ್ರೆ, one threat is to expose. ಇನ್ನೊಂದು ಅವರು ಎಕ್ಸ್ಪೋಸ್ ಏನ್ ಮಾಡ್ತಾ ಇದ್ರೆ, ಡೊನಾಲ್ಡ್ ಟ್ರಂಪ್ ಏನ್ ಎಕ್ಸ್ಪೋಸ್ ಮಾಡ್ತಾ ಇದಾರೆ ಅಂತಂದ್ರೆ, financial link between Modi, Adani, Ambani and Russian oil deals.
ಇದು ಈಗ ಸದ್ಯಕ್ಕೆ ಅವರ ಮುಂದೆ ಇರತಕ್ಕಂತ ಟ್ವೀಟ್, ರಾಹುಲ್ ಗಾಂಧಿ ಅವರ ಟ್ವೀಟ್. ಸೊ ಇದನ್ನ ಕುರಿತಂತೆ ಚರ್ಚೆ ಈಗ ದೊಡ್ಡ ಮಟ್ಟದಲ್ಲಿ ಎದ್ದಿದೆ. ಈ ದೊಡ್ಡ ಮಟ್ಟದಲ್ಲಿ ಎದ್ದಿದೆ ಅನ್ನೋಕ್ಕಿಂತ ನನಗೆ ಈಗ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಇಲ್ಲಿ ಈ ವಿಷಯ ಕುರಿತಂತೆ ಅಪ್ಗ್ರೇಡ್ ಆಗ್ತಾ ಇರ್ತಕ್ಕಂಥದ್ದು. Crowds massive crowd slam Ambani Modi. ಕೊಲ್ಲಾಪುರದಲ್ಲಿ ನೀವು ನೋಡಿದ್ರಿ ಹೇಗೆ ಜನ ಅಲ್ಲಿ ಸೇರಿದ್ರು ಅಂತ ಹೇಳಿ, ಆ ಸೇರಿದ್ರು ಅನ್ನೋ ವಿಡಿಯೋ ಕೂಡ ನಿಮ್ಗೆ ಹಾಕಿದ್ದು, ಅದು ನೋಡಿರ್ತೀರ ನೀವು. ಇನ್ನು Gautam Adani steps down from port empire. Adani sudden exit from Adani Ports and Special Economic Zone. ಅಂದ್ರೆ ಅದಾನಿ ಬಂದರು, Adani exit from the Adani Ports and Special Economic Zone ಅಂದ್ರೆ Adani Ports and Special Economic Zone, APZ ಅಂತೇಳಿ, APZ. ಈ APZ ಇದರಿಂದ ಈ ಒಂದು ಕಂಪನಿಯಿಂದಲೂ ಕೆಳಗಿಳಿದಿದ್ದಾರೆ. Speculation on fresh trouble line amid legal scrutiny. So ಅದಾನಿಯವರ ಎಲ್ಲ ವ್ಯವಹಾರದ ಬಗ್ಗೆ ಅಮೆರಿಕ ಒಂದು ತನಿಖೆ ಮಾಡೋದಕ್ಕೆ ಶುರು ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಇವರು ಕೆಳಗಿಳಿತಾ ಇದ್ದಾರೆ. Amid mounting international heat, ಇದು ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ಒಂದು ಬಿಸಿಯನ್ನ ತಂದಿದೆ. US authorities are repeatedly scrutinizing Adani Group over alleged sanctions. ಏನು ಆರೋಪ ಏನಿದೆ, alleged sanctions, violations and bribery. ಏನು ಅದಾನಿ ಮೇಲೆ ಆರೋಪ ಇರತಕ್ಕಂಥದ್ದು ವೈಲೇಷನ್ಸ್ಗಳು ಮತ್ತು ಭಾರತದ ಅಧಿಕಾರಿಗಳಿಗೆ ಬ್ರೈಬರಿ, ಲಂಚ ಕೊಟ್ಟಿರ್ತಕ್ಕಂಥದ್ದು. Signing that cracks are no longer just domestic. ಇದು ಕೇವಲ ಇದು ಭಾರತದ ಅಧಿಕಾರಿಗಳಿಗೆ ಲಂಚ ಕೊಟ್ಟಿರೋ ವಿಷಯ ಅಲ್ಲ, ಇದು ಅಂತಾರಾಷ್ಟ್ರೀಯ ವಿಷಯ ಅಂತ ಹೇಳಿ ಅಮೆರಿಕಾದವರು ತನಿಖೆಗೆ ಕೈ ಎತ್ಕೋತಾ ಇದ್ದಾರೆ. From parliamentary pressure to global probes. Parliament pressure ಇಂದ ಗ್ಲೋಬಲ್ ವರೆಗೂ ತನಿಖೆ ಆಗುತ್ತೆ. The Adani empire is now navigating ಆ ಒಂದು ಅವರ ಒಂದು ತನಿಖೆ ನಡೀತಾ ಇದೆ. The move of sudden exit seen highly consequential not only because APZ handles nearly 28% of India's total port volumes and is the group's most valuable listed entity. So ಇಡೀ ದೇಶದ ಒಂದು ಪ್ರಮುಖ ಕಂಪನಿ ಇದು. ಸೊ ಇದರಲ್ಲಿ 28% ಶೇರ್ ಹೊಂದಿರತಕ್ಕಂಥ ಅದಾನಿ ಕೆಳಗಿಳಿತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದ ವಿಚಾರ. But also due to the timing. ಆದ್ರೆ ಈಗ ಈ ಟೈಮಿಂಗ್ ಏನು, ಅಮೆರಿಕ ನಾವು ತನಿಖೆ ಮಾಡ್ತೀವಿ ಅಂತ ಹೇಳೋ ಒಂದು ಟೈಮಿಂಗ್ ಇಲ್ಲಿ ಬಹಳ ಮುಖ್ಯವಾಗಿದೆ. The surprise exit follows months legal turmoil for the Adani empire, including.
US probe into whether its firms imported sanctioned Iranian liquefied petroleum gas via Mundra port. Mundra port ಮೂಲಕ ಇವರು ಬ್ಯಾನ್ ಆಗಿರ್ತಕ್ಕಂಥ probe into whether firms imported sanctioned, ಏನು ಅವ್ರ ಮೇಲೆ ಹೇರಿಕೆ ನಿರ್ಬಂಧ ಹೇರಿದ್ರು, ಆ ನಿರ್ಬಂಧ ಹೇರಿರೋ ಲಿಕ್ವಿಡ್ ಗ್ಯಾಸ್ ಅನ್ನ ಇವರು ತಂದ್ರ ಅಂತ ಹೇಳಿ. Adani faculty potentiality facility breaching international sanctions. ಅಂದ್ರೆ ಇಂಟರ್ನ್ಯಾಷನಲ್ ಸ್ಯಾಂಕ್ಷನ್ಸ್ ಇದ್ರೂ ಕೂಡ ಇವರು ಹೇಗೆ ಈ ತೈಲವನ್ನ, ಗ್ಯಾಸ್ ಅನ್ನ ತಂದ್ರು ಮತ್ತು ಇದಕ್ಕೆ ಅವರು ಉತ್ತರವನ್ನ ಕೊಡ್ಬೇಕಾಗುತ್ತೆ. ಆಸ್ ಪರ್ ರಿಪೋರ್ಟ್ಗೆ ಉತ್ತರ ಕೊಡ್ಬೇಕಾಗುತ್ತೆ. A sweeping 250 million bribery and fraud investigation targeting, ಇವ್ರ ಮೇಲೆ ಈಗ ಪ್ರಮುಖವಾಗಿರ್ತಕ್ಕಂಥದ್ದು ಏನು, $250 million fraud investigation target Gautam Adani and his associates brought by US prosecutors and SEC allegations raised by short seller Hindenburg Research. Hindenburg Research ನ ಇವರು ಮುಗಿಸಿದ್ರು, ಆದ್ರೆ ತನಿಖೆ ಮಾತ್ರ ಮುಗಿಲಿಲ್ಲ, ತನಿಖೆ ಮುಗಿಯೋದಿಲ್ಲ, ತನಿಖೆ ಮುಗಿದಿಲ್ಲ. The Hindenburg Research report also alleged that the group misled US investigators to secure funding and bribed Indian officials to bag billion dollar energy contracts. Energy contracts ನ ಇವರು ತಗೊಳಕ್ಕೋಸ್ಕರ ಈ ರೀತಿಯ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ, ಈ ಒಂದು ಅಕ್ರಮವನ್ನ ಮಾಡಿದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಈ ಚರ್ಚೆ ನಡುವೆನೆ ಅದಾನಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೊ ಈ ರಾಜೀನಾಮೆ ಯಾಕೆ ಅಂತ ಕೂಡ ಇಲ್ಲಿ ಚರ್ಚೆ ಗಮನಿಸಬೇಕಾಗುತ್ತೆ. ಇದರಲ್ಲಿ ಒಂದು ಅದಾನಿಯ ಸಂಬಂಧಪಟ್ಟಂಗೆ ಒಂದು ಮುಖ್ಯವಾದ ಅಪ್ಡೇಟ್ ಏನು ಅಂತ, ಏನ್ ನಾನು ನಿಮ್ ಮುಂದೆ ತರೋದಕ್ಕೆ ಹೋಗ್ತಾ ಇರೋದು ಅಂತಂದ್ರೆ, ಜಪಾನ್ ಟೈಮ್ಸ್ ಒಂದು ಪತ್ರಿಕೆ ಕೂಡ Pakistan shot down an Indian Rafale. Had any Indian questioned this earlier, the nationalists would have lit their torches. Patriotism is not about covering lies. It's about uncovering truth. Can an economy grow on denial? So ಇಲ್ಲಿ ಇದು ಸಬೀರ್ ಒಂದು ಪಾಠ್ಯ ಅಂತ ಹೇಳಿ ಅವರು ಒಂದು ಜಪಾನ್ ಟೈಮ್ಸ್ ಪತ್ರಿಕೆಯ ಒಂದು ವರದಿಯನ್ನ ಟ್ಯಾಗ್ ಮಾಡಿದ್ದಾರೆ. ಸೊ ಜಪಾನ್ ಟೈಮ್ಸ್ ನ ಪತ್ರಿಕೆ ವರದಿಯ ಟ್ಯಾಗ್ ಅನ್ನು ನೋಡಿದ್ರೆ, ಅಂದ್ರೆ ರಫೇಲ್ ಯುದ್ಧ ವಿಮಾನವನ್ನ ಪಾಕಿಸ್ತಾನ ಹೊಡೆದಾಕಿದೆ ಭಾರತದ್ದು ಅಂತ ಹೇಳಿ, ಯುದ್ಧ ವಿಮಾನ ಹೇಗೆ ಹೊಡೆದುರುಳಿಸ್ತು ಅಂತ ಹೇಳಿ ಹೇಳ್ತಾರೆ. ಸೊ ಇಲ್ಲಿ ಈ ವಿಷಯವನ್ನೇ ಮುಖ್ಯವಾಗಿ ಡೊನಾಲ್ಡ್ ಟ್ರಂಪ್ ಭಾರತ ಮೇಲೆ ಪದೇ ಪದೇ ಹೇಳ್ತಾ ಇದ್ದಾರೆ. ಸೊ ಈ ಪದೇ ಪದೇ ಹೇಳ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಅದಾನಿಯ ಒಂದು ರಾಜೀನಾಮೆ ಕೊಡೋದು, ರಾಜೀನಾಮೆ ಕೊಟ್ಟು ಅವ್ರು ತಮ್ಮ ಪ್ರಮುಖ ಕಂಪನಿಗಳಿಂದ ದೂರ ಉಳಿತಾ ಇರ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ, ಅದಕ್ಕೆ ಪ್ರಮುಖ ಕಾರಣ ಅಮೆರಿಕದ ತನಿಖೆ. ಈ ಅಮೆರಿಕದ ತನಿಖೆ ಆಗುತ್ತೆ. ಸೊ ಈ ತನಿಖೆ ಆದಾಗ ಅವರನ್ನ ಒಂದು ಅಮೆರಿಕಕ್ಕೆ ಬಂಧಿಸೋ ಸಾಧ್ಯತೆ ಇದೆಯಾ, ಬಂಧಿಸೋ ಸಾಧ್ಯತೆ ಇದೆಯಾ ಅಂತ ಹೇಳಿ ಇಲ್ಲಿ Gautam Adani exits India's largest private port operation, why it matters. Gulf News ಒಂದು ವರದಿ ಮಾಡಿದೆ. ಆ ವರದಿಯನ್ನ ನಿಮ್ಮ ಮುಂದೆ ನಾನು ತರ್ತೀನಿ. ಲೈವ್ ಲಾರ್ಜೆಸ್ಟ್, ಅತ್ಯಂತ ದೊಡ್ಡ ಖಾಸಗಿ ಬಂದರು ನಿರ್ವಾಹಕ ಸಂಸ್ಥೆಯಿಂದ ಗೌತಮ್ ಅದಾನಿ ನಿರ್ಗಮಿಸಿದ್ದಾರೆ. ಯಾಕೆ ಇದು ಬಹಳ ಮುಖ್ಯವಾಗಿದೆ ಅಂತ ಹೇಳಿ ಹಠಾತ್ ನಿರ್ಗಮವನ್ನ ಹೇಳ್ತಾರೆ. ಸೊ ಈ ಹಠಾತ್ ನಿರ್ಗಮವನ್ನು ಕೂಡ ಗಮನಿಸ್ತಕ್ಕಂಥದ್ದು ಯಾರು, ದುಬೈ ಮೂಲದ ಒಂದು ಈ ಗಲ್ಫ್ ನ್ಯೂಸ್ ಏನು ಹೇಳ್ತದೆ, ಭಾರತದ ಮೂಲಸೌಕರ್ಯ ವಿದ್ಯುತ್ ಸಮತೋಲನವನ್ನು ಪುನರ್ರೂಪಿಸಬಹುದಾದಂತಹ ಹೊಸ ಬೆಳವಣಿಗೆಯಲ್ಲಿ ಅತಿ ದೊಡ್ಡ ಖಾಸಗಿ ಬಂದರು ನಿರ್ವಾಹಕ ಅದಾನಿ ಬಂದರುಗಳು ಮತ್ತು ವಿಶೇಷ ಆರ್ಥಿಕ ವಲಯ ಆಗಸ್ಟ್ 5ನೇ ತಾರೀಕಿಂದ ಜಾರಿಗೆ ಬರುವ ಹಾಗೆ ಗೌತಮ್ ಅದಾನಿ ತಮ್ಮ ಕಾರ್ಯನಿರ್ವಾಹಕ ಅಧ್ಯಕ್ಷರಿಂದ ಕಾರ್ಯನಿರ್ವಾಹಕೇತರ ಅಧ್ಯಕ್ಷರನ್ನಾಗಿ ಮರುನಾಮಕರಣ ಮಾಡಲು ಮಂಡಳಿಯು ಅನುಮತಿ ನೀಡುತ್ತೆ. ಅಂದ್ರೆ ಅವರು ನಾನ್ ಎಕ್ಸಿಕ್ಯೂಟಿವ್ ಆಗಿರ್ತಾರೆ. ಮತ್ತು ಅದರ ಪರಿಣಾಮವಾಗಿ ಏನಾಗುತ್ತೆ, ಅವರು ಕಂಪನಿಯ ಪ್ರಮುಖ ವ್ಯವಸ್ಥಾಪಕ ಸಿಬ್ಬಂದಿಯಾಗಿ ಅವ್ರಿಗೂ ಕಂಪನಿಗೂ ಏನು ಸಂಬಂಧ ಇರಲ್ಲ. ಆ ರೀತಿಯ ಒಂದು ಕಂಪನಿ ಅದನ್ನ ಹೇಳಿದೆ. ಈ ಕ್ರಮ ಸಮಯದ ಬಗ್ಗೆ ಊಹಾಪೋಹಗಳಿಗೆ ಕಾರಣ ಆದ್ರೂ ಕೂಡ ಅದಾನಿ ಗ್ರೂಪ್ ಗಲ್ಫ್ ನ್ಯೂಸ್ಗೆ ಪ್ರತ್ಯೇಕವಾಗಿ ಏನು ದೃಢಪಡಿಸಿದರೆ ಅಂತಂದ್ರೆ, ಮರುನಾಮಕರಣ ಕಾರ್ಪೊರೇಟ್ ಅನುಸರಣೆ ನಿಯಮಗಳಿಗೆ ಅನುಗುಣವಾಗಿದೆ. ನಾನೇನೋ ಓಡೋಗಿಲ್ಲ, ಕಾರ್ಪೊರೇಟ್ ನಿಯಮಗಳಿಗೆ ನಾನು ಅನುಸರವ ಮಾಡಿದೀವಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ ಅಂತ ಹೇಳ್ತಾರೆ. ಇದರಿಂದ ಹೆಚ್ಚು ಪರಿಣಾಮ ಬೀರುತ್ತಾ ಅಂತ, ಈ ಕ್ರಮ ಪರಿಣಾಮಕಾರಿ ಆಗುತ್ತಾ ಅಂತ ಹೇಳಿದ್ರೆ, ಒಟ್ಟು ಭಾರತ ಒಟ್ಟು ಬಂದರು ಸಂಪುಟಗಳು ಸುಮಾರು 28ರಷ್ಟನ್ನ ಅದಾನಿ ಕಂಪನಿ ನಿರ್ವಹಿಸ್ತಾ ಇದೆ. ಮತ್ತು ಒಂದು ಅದರ ಗುಂಪಿನ ಅದರ ಮಾರುಕಟ್ಟೆ ಮೌಲ್ಯ ನೋಡಿದ್ರೆ ಸಮಯದ ಒಂದು ಕಾರಣ ಸಹ ಅದಾನಿ ಸಮಯದ ತಿಂಗಳುಗಳ ಕಾನೂನು ಪ್ರಕ್ಷುಬ್ಧತೆ ನಂತರ ಈ ಅನಿರೀಕ್ಷಿತ ಒಂದು ನಿರ್ಗಮನ ಆಗಿದೆ. ಅದಾನಿ ಕಂಪನಿ ಪ್ರಮುಖ ಸೌಲಭ್ಯವಾದ ಮಂದ್ರಾ ಬಂದರಿನ ಮೂಲಕ ತನ್ನ ಸಂಸ್ಥೆಗಳು ನಿಷೇಧಿತ ಇರಾನಿನ ದ್ರವೀಕೃತ ಪೆಟ್ರೋಲಿಯಂ ಅನಿಲವನ್ನ ಆಮದು ಮಾಡಿಕೊಂಡಿವೆಯೇ ಅಂತೇಳಿ ಅಮೆರಿಕ ತನಿಖೆ ನಡೆಸ್ತಾ ಇದೆ. ಮಾಡ್ಕೊಂಡಿದ್ದಾರೆ ಅವರು. ಕಮ್ಮಿ ರೇಟಿಗೆ ತಂದು ಇಲ್ಲಿ ಜಾಸ್ತಿ ರೇಟಿಗೆ ಮಾರಾಟ ಮಾಡಿದ್ದಾರೆ. ಭಾರತೀಯರನ್ನ ಲೂಟಿ ಮಾಡಿದ್ದಾರೆ. ಆ ಲೂಟಿ ಮಾಡೋದಕ್ಕೆ ಅವಕಾಶ ಕೊಟ್ಟವ್ರು ಯಾರು? ಭಾರತದ ಹೆಮ್ಮೆಯ ಪ್ರಧಾನಿ, ಜೈ ಶ್ರೀರಾಮ್ ಅಂತ ಹೇಳಿ ತಿರುಗೋ, ಹರ ಹರ ಮಹಾದೇವ್ ಅಂತ ಹೇಳಿ ಘೋಷಣೆ ಕೂಗೋ ಪ್ರಧಾನಿ ನರೇಂದ್ರ ಮೋದಿ. ಅದಾನಿ ಕಂಪನಿಯ ಪ್ರಮುಖ ಸೌಲಭ್ಯವಾದಂತಹ ಮಂದ್ರಾ ಬಂದರಿನ ಮೂಲಕ ತನ್ನ ನಿಷೇಧಿತ ಇರಾನಿನ ದ್ರವೀಕೃತ ಪೆಟ್ರೋಲಿಯಂ ಅನಿಲವನ್ನು ಆಮದು ಮಾಡಿಕೊಂಡಿವೆ ಅಂತ ಹೇಳಿ ಅಮೆರಿಕ ತನಿಖೆ ನಡೆಸ್ತಾ ಇದೆ.
ಇದು ಅಂತಾರಾಷ್ಟ್ರೀಯ ನಿರ್ಬಂಧಗಳನ್ನ, ಅಂದ್ರೆ ಹೇರಿಕೆ ಇತ್ತು, ನಿರ್ಬಂಧ ಹೇರಿಕೆ ಇತ್ತು, ಇದು ಉಲ್ಲಂಘಿಸಲಾಗಿದೆ ಅಂತ ಹೇಳಿ WSJ ವರದಿಯನ್ನ ಮಾಡಿತ್ತು. ಗೌತಮ್ ಅದಾನಿ ಮತ್ತು ಅವರ ಸಹಚರರನ್ನ ಗುರಿಯಾಗಿಸಿಕೊಂಡು ಏನು ಅಮೆರಿಕ ಪ್ರಾಸಿಕ್ಯೂಟರ್ಗಳು ಮತ್ತು SEC ಏನು ತಂದ, ಅವರು SECಗೋಸ್ಕರ ತಂದಂತಹ $250 ಮಿಲಿಯನ್ ಲಂಚ ಮತ್ತು ವಂಚನೆ, ಇದನ್ನ ತನಿಖೆ ನಡೆದಿದೆ. ಮತ್ತು ಏನು ಹಿಂಡನ್ಬರ್ಗ್ ವರದಿ ಮಾಡಿತ್ತು. ಸೊ ಆ ವರದಿ ಕೂಡ ಇಲ್ಲಿ ಪ್ರಮುಖವಾಗಿ ತೆಗೆದುಕೊಳ್ಳಲಾಗಿದೆ. ಹಿಂಡನ್ಬರ್ಗ್ ಸಂಶೋಧನಾ ವರದಿ, ಈ ಗುಂಪು ಅಮೆರಿಕದ ಹೂಡಿಕೆದಾರರನ್ನ ಹಣ ಪಡೆಯೋದಕ್ಕೆ ದಾರಿ ತಪ್ಪಿಸಿತ್ತು ಮತ್ತು ಶತಕೋಟಿ ಡಾಲರ್ ಇಂಧನ ಒಪ್ಪಂದಗಳನ್ನು ಪಡೆಯೋದಕ್ಕೆ ಭಾರತ ಅಧಿಕಾರಿಗಳು ಲಂಚ ನೀಡಿತ್ತು ಅನ್ನೋದು ಇಲ್ಲಿ ಪ್ರಮುಖ ಆರೋಪ. ಇದರಿಂದ ಹೂಡಿಕೆದಾರರು ರಾಜೀನಾಮೆ ಸುದ್ದಿ ನಂತರ, ಅಂದ್ರೆ ಅದಾನಿಯ ರಾಜೀನಾಮೆ ನಂತರ APZ ಷೇರುಗಳು ದಿನದ ವಹಿವಾಟಿನ ಶೇಕಡ 2ರಷ್ಟು ಕುಸಿದಿವೆ. 1361.10ಕ್ಕೆ ಕುಸಿದಿವೆ. ನಿಫ್ಟಿ 50% ಸಹ ಅದರೊಂದಿಗೆ ಎಳ್ಕೊಂಡು ಹೋಗಿದೆ. ಇದಾದ್ರೂ ಕೂಡ ಅದಾನಿ ತನ್ನ ಏನು ತಾನು ಮುಗ್ಧ ಅಂತ ಹೇಳಿ ಅದಾನಿ ಗ್ರೂಪ್ ತನ್ನ ಮುಗ್ಧತೆಯನ್ನ ಪ್ರತಿಪಾದಿಸ್ತಾ ಇದೆ. ಆರೋಪಗಳನ್ನ ಆಧಾರ ರಹಿತ ಅಂತ ಹೇಳ್ತಾ ಇದೆ ಮತ್ತು ಹಣೆ ಪಟ್ಟಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಎಲ್ಲಾ ಕಾನೂನು ಆಯ್ಕೆಗಳನ್ನ ಖಾಲಿ ನಾವು ಮಾಡ್ತಾ ಇದೀವಿ, ಎಲ್ಲಾ ಕಾನೂನು ಪ್ರಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಕೀನ್ಯಾ ಸರ್ಕಾರ 2.6 ಬಿಲಿಯನ್ ಮೌಲ್ಯದ 2 ಅದಾನಿ ಮೂಲಸೌಕರ್ಯಗಳನ್ನ ರದ್ದುಗೊಳಿಸಿದೆ ಈಗಾಗಲೇ. ಮತ್ತು US ಮೂಲದ ಸಾಂಸ್ಥಿಕ ಹೂಡಿಕೆದಾರರು ತಮ್ಮ ಏನು ಅದಾನಿ ಕಂಪನಿಯು ತಮ್ಮ ಈ ಅದಾನಿ ಕಂಪನಿಯ ಮರು ಮೌಲ್ಯಮಾಪನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕಂಪನಿ ನಾವು ಇರ್ಬೇಕೋ ಬೇಡವೋ ಅಂತ ಹೇಳಿ ಆಚೆ ಬರ್ಬೇಕಂತ ಹೇಳಿ ವರದಿ ಆಗ್ತಾ ಇದೆ. ಏಪ್ರಿಲ್ ಮತ್ತು ಜೂನ್ ತ್ರೈಮಾಸಿಕದಲ್ಲಿ ಏನು ಶೇಕಡ 21ರಷ್ಟು ಆದಾಯ ಏರಿಕೆ ಮತ್ತು ಸರಕು ಪ್ರಮಾಣದಲ್ಲಿ 11ರಷ್ಟು ಬೆಳವಣಿಗೆ ದಾಖಲಿಸತಕ್ಕಂಥ ಅದಾನಿ ಪೋರ್ಟ್ಸ್ ಅಂದ್ರೆ ಲಾಭದಾಯಕವಾಗಿದ್ರು ಕೂಡ ಕಾರ್ಯಾಚರಣೆಯಲ್ಲಿ ಬಲಿಷ್ಠವಾಗಿದೆ. ಗೌತಮ್ ಅದಾನಿ ಹಠಾತ್ ನಿರ್ಗಮನದಿಂದ ಈ ಸಮಯ ಮಾರುಕಟ್ಟೆಯಲ್ಲಿ ಜನ ಅಂದ್ರೆ ಅದು ಅಬ್ಸರ್ವೇಟರ್ಸ್ ಮತ್ತು ಅದರ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಆಘಾತಕಾರಿ, ಇದು ಕಂಪನಿಯ ಭವಿಷ್ಯ ಮತ್ತು ದಿಕ್ಕು ನಾಯಕತ್ವವನ್ನು ತೋರಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಆದ್ರೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಚರ್ಚೆ ಮಾಡದೇ ಇರತಕ್ಕಂಥದ್ದು ಏನು ಅಂತಂದ್ರೆ ಗಲ್ಫ್ ನ್ಯೂಸ್ ನಾವು ಒಂದು ರೆಫರ್ ಮಾಡಿ ನಾವು ನಿಮಗೆ ಇಷ್ಟನ್ನ ಹೇಳಿದೆ. ಇಲ್ಲಿ ಈಗ ನಿಜವಾಗ್ಲೂ ಅಮೆರಿಕ ತನಿಖೆ ಮಾಡಿದ್ರೆ ಏನಾಗುತ್ತೆ? ಸೊ ಇವು ಅದಾನಿಯನ್ನ ಅರೆಸ್ಟ್ ಮಾಡ್ತಾರ? ಅದಾನಿಯನ್ನ ಅರೆಸ್ಟ್ ಮಾಡಿ ಒಂದು ಏನ್ ರಷ್ಯನ್ ಅದಾನಿ ಪೊಲಿಟಿಕಲ್ ಟ್ರೆಂಡಿಂಗ್, ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅದಾನಿ ವಿಷಯ ಪೊಲಿಟಿಕಲ್ ಟ್ರೆಂಡಿಂಗ್ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಏನೇ ನಾನು ಆಗ್ಲೇ ಹೇಳಿದಾಗೆ, India please understand, India please understand the reason PM Modi cannot stand up to President Trump, despite his repeated threats, is the ongoing US investigation into Adani. One threat is to expose, ಇದು ವೆರಿ ಇಂಪಾರ್ಟೆಂಟ್ ಇದು, to expose the financial links between Modi, Ambani, Adani and Russian oil deals. Russian oil ತಂದು ಭಾರತದಲ್ಲಿ ಎಷ್ಟು ಮಟ್ಟಿಗೆ ಮಾರಾಟ ಮಾಡ್ತಾ ಇದ್ದಾರೆ, ಎಷ್ಟು ಲಾಭಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ, ಯಾವ ಕಂಪನಿಗೆ ಎಷ್ಟು ಲಾಭ ಆಗಿದೆ, ಭಾರತ ಸರ್ಕಾರವೇ ಇದನ್ನ ಕೊಂಡ್ಕೊಂಡ್ಬಂತ ಅಥವಾ ಇವ್ರು ಕೊಂಡ್ಕೊಂಡ್ಬಂದು ಭಾರತ ಸರ್ಕಾರಕ್ಕೆ ಮಾರಾಟ ಮಾಡಿದ್ರ, ಭಾರತ ಸರ್ಕಾರಕ್ಕೆ ಮಾರಾಟ ಮಾಡಿ ಎಷ್ಟು ಲಾಭ ಮಾಡ್ಕೊಂಡ್ರು ಮತ್ತು ಜನರಿಂದ ಹಣವನ್ನ ಲೂಟಿ ಮಾಡಿ ಹೆಚ್ಚು ಮಾರಾಟಕ್ಕೆ ಹೆಚ್ಚು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಅನ್ನ ಮಾರಾಟ ಮಾಡಿ ಆ ಲಾಭವನ್ನ ಭಾರತ ಸರ್ಕಾರ ತನ್ನ ಹತ್ರ ಇಟ್ಕೊಂಡಿದ್ಯಾ ಅಥವಾ ಅಂಬಾನಿ ಅದಾನಿ ಕಂಪನಿ ಕೊಟ್ಟಿದ್ಯಾ ಅಂತ ಹೇಳಿ ಈ ತನಿಖೆ ಇಲ್ಲಿ ಹೊರಗಡೆ ಬರುತ್ತೆ. ಆ ಒಂದು ತನಿಖೆ ಕೂಡ ಇಲ್ಲಿ ನಡೀತಾ ಇದೆ. Adani Ambani pay 25% since they made all the money from Russian oil imports. Russian oil imports ಅದರಲ್ಲಿ ಎಲ್ಲ ಬಹುತೇಕ ಪಾಲಿರ್ತಕ್ಕಂಥದ್ದು ಇಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ನಾವು ಕಾಣ್ತೀವಿ. Adani suddenly stepping down as chairman from his key companies. Why did Trump explicitly say selling it on the open market for big profits about Russian oil deal? Why Trump is talking daily about the ceasefire and increasing tariff? Why Modi not even talking to Trump's name, taking Trump's name and calling him a liar? All these suggest only one thing: Modi's hands are tied. Modi's hands are tied. He is a weak prime minister whose hands are tied. So ಇಷ್ಟೆಲ್ಲ ಆದ್ರೂ ಅವರು ಅವರ ಕೈಯನ್ನ ಕಟ್ಟಾಕಲಾಗಿದೆ. ಸೊ ಅವ್ರ ಕೈ ಕಟ್ಟಾಕಿರೋರು ಯಾರು ಅಂತಂದ್ರೆ Modi's hands are tied. Modi hands tied ಯಾರು ಕಟ್ಟಾಕಿರೋದು? Donald president Trump. ಯಾವ ಕಾರಣಕ್ಕೋಸ್ಕರ? ಸೊ ಈ ಮೋದಿಗೂ, ನರೇಂದ್ರ ಮೋದಿಗೂ, ಗೌತಮ್ ಅದಾನಿಗೂ ಮತ್ತು ಅನಿಲ್ ಅಂಬಾನಿಗೂ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಇವರಿಗೆ ನಡುವೆ ಇರತಕ್ಕಂತ ಸಂಬಂಧ ಈ ತನಿಖೆಯಿಂದ ಆಚೆ ಬರುತ್ತೆ. ಸೊ ಇದನ್ನ ಕುರಿತಂತೆ ಇಲ್ಲಿ ಚರ್ಚೆ ನಡೀತಾ ಇದೆ. ಇನ್ನು ರಷ್ಯನ್ ಆಯಿಲ್ ಬಗ್ಗೆ ಇನ್ನೊಂದು ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಇದೆ. ರಷ್ಯನ್ ಆಯಿಲ್ ಬಗ್ಗೆ ನಡೀತಾ ಇರ್ತಕ್ಕಂಥ ಡೊನಾಲ್ಡ್ ಟ್ರಂಪ್, ಅಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಒಂದು ಟ್ವೀಟ್ ಅನ್ನು ಕೂಡ ಮೆನ್ಷನ್ ಮಾಡಲಾಗಿದೆ. ಅಂಬಾನಿಯ ಇಲ್ಲಿ ಇನ್ನೊಂದು ಪ್ರಮುಖವಾಗಿ ಒಂದು ಪೋಸ್ಟ್ ನ ಓದಿ ಹೇಳಬೇಕು. Who buys cheap Russian oil? Russian oil ಯಾರು ಕೊಂಡ್ಕೋತಾರೆ? Ambani. Who makes massive profit exporting it? ಇದನ್ನ ಎಕ್ಸ್ಪೋರ್ಟ್ ಮಾಡಿ ಯಾರು ಲಾಭ ಮಾಡ್ಕೋತಾರೆ? Ambani. Who gets hit with 25 tariff? People of India. 25% America tariff ಅನ್ನ, ಅಮೆರಿಕ ತೆರಿಗೆಯನ್ನು ಯಾರು ಹೊರಬೇಕು? ಭಾರತೀಯರು ಹೊರಬೇಕು. Who is mixing 20% ethanol into fuel? ಅಂದ್ರೆ ಈಗ ಕಲಬೆರಕೆ ಪೆಟ್ರೋಲ್ ಮಾರೋದನ್ನ ಭಾರತ ಸರ್ಕಾರವೇ ಅಧಿಕೃತಗೊಳಿಸ್ತಾ ಇದೆ. ಭಾರತ ಸರ್ಕಾರ ಅಧಿಕೃತಗೊಳಿಸಿ ಭಾರತದ ಪೆಟ್ರೋಲ್ ಮತ್ತು ಡೀಸೆಲ್ ನಲ್ಲಿ ಎಥೆನಾಲ್ ಅನ್ನ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಂತ ಎಥೆನಾಲ್ ಕಮ್ಮಿ ರೇಟ್ ಕೊಡಲ್ಲ ಇವರು, ಅದೇ ರೇಟ್ ಜಾಸ್ತಿ ಕೊಡ್ತಾರೆ. ಸೊ ಮಿಸ್ ಅಂದ್ರೆ ಕಲಬೆರಕೆ ಪೆಟ್ರೋಲ್ ನ ಮಾರಾಟ ಮಾಡೋದಕ್ಕೆ ಗಡ್ಕರಿ, ನಿತಿನ್ ಗಡ್ಕರಿ ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸೊ ಗಡ್ಕರಿಯ ಪ್ರಯತ್ನವನ್ನ ಮೋದಿ ನಿಂತ್ಕೊಂಡು ಸಮರ್ಥಿಸ್ತಾ ಇದ್ದಾರೆ. Who is benefiting from it? Gadkari and sons. ಗಡ್ಕರಿಯವರ ಸುಮಾರು 17 ಕಂಪನಿಗಳಿದ್ದಾವೆ. ಶರದ್ ಪವಾರ್ ಅವರ 17 ಕಂಪನಿಗಳಿದ್ದಾವೆ. ಏನು ಯಾವುದಕ್ಕೆ ಅಂತಂದ್ರೆ ಈ ಏನು ರಷ್ಯಾ ಒಂದು ಎಥನಾಲ್ ತಯಾರು ಮಾಡ್ತಕ್ಕಂಥದ್ದು. ನೋಡಿ, ಒಂದು ಲೀಟರ್, ಒಂದರಿಂದ ಒಂದು ಲೀಟರ್ ಎಥನಾಲ್ ತಯಾರು ಮಾಡೋದಕ್ಕೆ 2000 ಲೀಟರ್ ನೀರು ಬೇಕು. ಸೊ ಇದು ತಯಾರು ಮಾಡ್ಬೇಕಾಯ್ತು. ಈ ಎಥನಾಲ್ 2000 ನೀರು ಎಲ್ಲಿಂದ ಬರುತ್ತೆ? 2000 ಲೀಟರ್ ನೀರು ಎಲ್ಲಿಂದ ಬರುತ್ತೆ? ಇದು ಬಹಳ ಪ್ರಮುಖವಾದ ಪ್ರಶ್ನೆ. Where are the fuel price still high despite ethanol and ethanol cheap ಆಗಿದೆ, ಚೀಪ್ ರಷ್ಯನ್ ಆಯಿಲ್ ಚೀಪ್ ಆಗಿದೆ, ಆದ್ರೂ ನಮ್ಮ ಪೆಟ್ರೋಲ್ ದರ ಇಳಿತಾ ಇಲ್ಲ ಯಾಕೆ? Because anti national for asking. ನೀವೇನಾದ್ರೂ ಹಿಂಗ್ ಕೇಳ್ಬಿಟ್ರೆ ಯಾಕೆ ಅಂತ ಕೇಳ್ರೆ ನೀವು ಆಂಟಿ ನ್ಯಾಷನಲ್. ಅದಕ್ಕೋಸ್ಕರ ಜನ ಮೌನವಾಗಿದ್ದಾರೆ, ನೋಡ್ತಾರೆ ಎಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೋ, ಎಲ್ಲಿ ನಾವು ಮಾತನಾಡ್ರೆ ಎಲ್ಲಿ ನಾವು ಸಮಸ್ಯೆ ಸಿಕ್ಕಾಕೋತೀವಿ ಅಂತ ಹೇಳಿ ಜನ ಮೌನವಾಗಿದ್ದಾರೆ. ಅವ್ರು ಏನ್ ಮಾಡಿದ್ರು, ಲೂಟಿ ಮಾಡಿದ್ರು, ಸುಮ್ಮನೆ ಕೂತಿದ್ದಾರೆ. Who is under DOJ probe in the US? Adani. Why doesn't Modi utter a word Trump? Because DOJ probe. ಅಂದ್ರೆ DOJ ಅಂದ್ರೆ ಅಮೆರಿಕ ಸಂಸ್ಥೆ, ಅಮೆರಿಕ ಸಂಸ್ಥೆಯ ತನಿಖೆ ಯಾಕೆ ಮಾಡುತ್ತೆ? ಸೊ ಇವೆಲ್ಲ ತಪ್ಪುಗಳಿಗೆ ಯಾರು ಕಾರಣ? ಇವೆಲ್ಲ ತಪ್ಪುಗಳಿಗೆ ಯಾರು ಕಾರಣ? ನೆಹರು ಮತ್ತೆ ಗಾಂಧಿ, ರಾಹುಲ್ ಗಾಂಧಿ ಅಂತ ಹೇಳಿ ಬಿಜೆಪಿ ಹೇಳ್ಕೊಂಡು ಕಾಲ ತಳ್ಳುತ್ತೆ. ಸೊ ಇದು ಇವತ್ತು ರಷ್ಯನ್ ಆಯಿಲ್ ಬಗ್ಗೆ ಇರ್ತಕ್ಕಂಥ ಚರ್ಚೆ. ಇಲ್ಲಿ ನೋಡಿ, ಇದನ್ನೇ ಈಗ ಇವರು ಯಾರು ಆನಂದ ರಂಗನಾಥನ್ ಅಂತ ಹೇಳಿ ಬಿಜೆಪಿಯ ಒಂದು ಸಮರ್ಥಕ, RSS ನ ಸಮರ್ಥಕ, ಅವರೇ ಹೇಳ್ತಾರೆ, India has saved 2.21 lakh crore. ಯಾವ್ದ್ರಿಂದ? ಈ ರಷ್ಯನ್ ಆಯಿಲ್ ಇಂದ. Or 26.3 billion in last 3 years through buying Russian oil instead of Saudi oil. Vitality keeping our information in check. Let Donald Trump, who continues to buy Donald Trump Russian oil with his a check for 26.3 billion, and we will stop buying Russian oil. So ಅವರು ನಮಗೆ ಇಷ್ಟೇ ಹಣ ಕೊಟ್ರೆ, ಇಷ್ಟು ಕಮ್ಮಿ ರೇಟ್ ಕೊಟ್ರೆ, ಸೊ ನಾವು ರಷ್ಯಾದಿಂದ ಯಾಕೆ ತಗೋತೀವಿ, ನಿಮ್ಮ ಹತ್ರ ತಗೋತೀವಿ ಅಂತ ಹೇಳಿ ಇವರು ಹೇಳ್ತಾರೆ. ಇಲ್ಲಿ ರಂಗನಾಥ ಅವರೇ, ಆನಂದ್ ರಂಗನಾಥನ್ ಅವರೇ, ಇಲ್ಲಿ ನಾವು ಗಮನಿಸಬೇಕಾದದ್ದು ರಷ್ಯಾ ಕಮ್ಮಿ ರೇಟ್ ಕೊಡ್ತಾ ಇದೆ, ಅಮೆರಿಕ ಕಮ್ಮಿ ರೇಟ್ ಕೊಡಲ್ಲ.
ಇಷ್ಟೆಲ್ಲ ಕಮ್ಮಿ ರೇಟಿಗೆ ಬಂದ್ರು ಕೂಡ, ಪೆಟ್ರೋಲ್ ಮತ್ತು ಡೀಸೆಲ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕಮ್ಮಿ ಇದ್ರು ಕೂಡ ಭಾರತದಲ್ಲಿ ಯಾಕೆ ಅತಿ ದುಬಾರಿ ಮಾರಾಟ ಮಾಡ್ಲಾಗ್ತಾ ಇದೆ? ಭಾರತದಲ್ಲಿ ಯಾಕೆ ದುಬಾರಿ ಮಾರಾಟ ಮಾಡ್ಲಾಗ್ತಾ ಇದೆ? ಈ ಪ್ರಶ್ನೆಗೆ ಉತ್ತರ ಕೊಡಿ. ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾರೆ? ರಂಗನಾಥನ್, ಬಿಜೆಪಿಯ ಚೇಲ, RSSನ ಚೇಲ ರಂಗನಾಥನ್ ಕೊಡಲ್ಲ, ಬೇರೆ ಯಾರು ಕೊಡಲ್ಲ, ಯಾರು ಮಾತಾಡಲ್ಲ ಇದನ್ನ. ಏನ್ ಹೇಳ್ತೀರ? US America bombed Iraq for oil, armed Saudi for profit and left Afghanistan in ruins. Now lectures India for buying discounting Russian oil legally. Double standards don't work anymore, Mr. Trump. India didn't create for Russia Ukraine war. It is not India job to bleed for NATO's ಅಂತ ಹೇಳಿ ನಳಿನಿ ಅನ್ನೋರು ಟ್ವೀಟ್ ಮಾಡಿದ್ದಾರೆ. ನ್ಯಾಟೋಸ್ ಫೇಲ್ಯೂರ್, ಇದು ನಿಮ್ ನ್ಯಾಟೋ ಫೇಲ್ಯೂರ್ ಅಂತ ಹೇಳ್ತಾರೆ. ಇಲ್ಲಿ ಒಂದು ವೀಕ್ಷಕರ ಗಮನಿಸ್ಬೇಕು ನಾವು, ಅಮೆರಿಕಾ ಏನು ಬಹಿರಂಗ ಪಡಿಸ್ತಾ ಇದೆ ಡೀಲ್ನ, ನಮ್ಗೆ ಇದುವರೆಗೂ ಭಾರತೀಯರಿಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಅತಿ ಕಡಿಮೆ ದುಡ್ಡಿಗೆ ಇವರು ಪೆಟ್ರೋಲ್ ಮತ್ತು ಡೀಸೆಲ್ನ ತಂದು ಇಲ್ಲಿ ಜಾಸ್ತಿ ರೇಟ್ ಮಾರಾಟ ಮಾಡ್ತಿದ್ರು. Who is making profit, who is making profit ಅನ್ನೋದು ಇಲ್ಲಿ ಪ್ರಶ್ನೆ. ಆಮೇಲೆ ಇವನು ಯಾರು ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾನೆ, ಇದು ಅವರು ಅಮೆರಿಕ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ಅನ್ನೋದೆಲ್ಲ ಮುಖ್ಯ ಇದೆ. Who is making profit for lower purchase and highest sell? So ಇದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಪ್ರಮುಖ ಸುದ್ದಿ, ಈ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಇದ್ರ ಮಧ್ಯ ನಾವು ಇನ್ನೊಂದು ಸಂಸತ್ತಿನ ಆವರಣದಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ. ಸೊ ಈ ಪ್ರತಿಭಟನೆ ಸಂಸತ್ತಿನ ಆವರಣ ನಡೀತಾ ಇರ್ತಕ್ಕಂಥ ಈ ಪ್ರತಿಭಟನೆ ಇಲ್ಲಿ ನಮಗೆ ಮುಖ್ಯವಾಗಿ ಡೊನಾಲ್ಡ್ ಟ್ರಂಪ್ ಅವರ ಒಂದು ವಿಷಯ ಕುರಿತಂತೆ ಅಲ್ಲದೆ SIR ಕುರಿತಂತೆ ಒಂದು ಪ್ರತಿಭಟನೆ ಕೂಡ ನಡೀತಾ ಇದೆ. ಈ SIR ಪ್ರತಿಭಟನೆ ಏನು ಅಂತ ಹೇಳಿ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಅಖಿಲೇಶ್ ಯಾದವ್ ಇವರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ. ಸೊ ಈ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇಲ್ಲಿ ಅವ್ರು ಏನು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ಈ ಸರ್ಕಾರ ನಮಗೆ ಯಾವುದೇ ಒಂದು ಅನುಕೂಲವನ್ನ ಮಾಡಿಕೊಡ್ತಾ ಇಲ್ಲ, ನಾವ್ ಎಷ್ಟೇ ಕೇಳಿದ್ರು ನಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ. ಸೊ ಹಾಗಾಗಿ ನಾವು ಪ್ರತಿಭಟನೆ SIR ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಒಂದು ಪ್ರತಿಭಟನೆಯನ್ನ ಶುರು ಮಾಡಿದ್ರೆ, ಸೊ ಈ ಪ್ರತಿಭಟನೆ ಎಷ್ಟು ಎಲ್ಲಿವರೆಗೂ ನಡೆಯುತ್ತೆ ಅದ್ರ ಕೂಡ ಅಪ್ಡೇಟ್ ಕೂಡ ಮಾಡ್ತೀವಿ. ಈಗ ಸದ್ಯಕ್ಕೆ SIR ಪ್ರತಿಭಟನೆ ನಡೀತಾ ಇದೆ ಮತ್ತು ಡೊನಾಲ್ಡ್ ಟ್ರಂಪ್ ಮತ್ತು ಇವರ ವಿಷಯ, ಡೊನಾಲ್ಡ್ ಟ್ರಂಪ್, ಅದಾನಿ, ಅಂಬಾನಿ ಮತ್ತು ಮೋದಿ ಇವರ ನಡುವಿನ ಯುದ್ಧ ಎಲ್ಲಿಗೆ, ಇದು ಬರೀ ಜಾಗತಿಕ ಯುದ್ಧ ಅಲ್ಲ, ಇದು ವೈಯಕ್ತಿಕ ಯುದ್ಧ, ಈ ಲಾಭ ಯುದ್ಧ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಕೂಡ ನಾನು ನಿಮ್ಮ ಮುಂದೆ ಅಪ್ಡೇಟ್ ಮಾಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನೇರ ಪ್ರಸಾರದಲ್ಲೇ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ತರ್ತಾ ಇರ್ತೀವಿ. ನೇರ ಪ್ರಸಾರದಲ್ಲೇ ಅಪ್ಡೇಟ್ಸ್ ಗಳನ್ನ ಪ್ರತಿ every updates breaking updates ನಿಮ್ಮ ಮುಂದೆ ತರ್ತಾ ಇರ್ತೀವಿ. SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.